ಅಶ್ವತ್ಥಪ್ಪ ಎಂಬುವರು ಈಚಲದ ಕಡ್ಡಿಗಳನ್ನು ತೆಗೆದು ತಟ್ಟಿಯನ್ನು ಎಣೆಯುವ ಒಂದು ಕುಶಲ ಕೆಲಸವನ್ನು ನಮ್ಮ ಹಳ್ಳಿಗಾಡಿನಲ್ಲಿ ಮಾಡುತ್ತಿರುವುದು ಒಂದು ರೀತಿಯ ಸಂತಸದ ವಿಷಯ. ಇದು ಪೂರ್ವಜರಿಂದ ಬಂದಂತಹ ವೃತ್ತಿಯಾಗಿದೆ. ಈ ಕುಲಕಸಬನ್ನು ಇವರು ಮುಂದುವರಿಸುತ್ತಾ ತಮ್ಮ ಒಂದು ವೃತ್ತಿಯನ್ನು ಮಾಡ್ತಾ ಇದ್ದಾರೆ. ಇವರು ತಟ್ಟಿಗಳನ್ನು ಎಣೆಯೋದು ಇವರ ಒಂದು ವೃತ್ತಿಯಾಗಿದೆ. ಒಂದು ದಿವಸಕ್ಕೆ ಎಷ್ಟು ತಟ್ಟಿ ಅಣಿತೀರ ಅಶ್ವತ್ಥಪ್ಪಣ್ಣ? ಆರು. ಎಷ್ಟಕ್ಕೆ ಒಂದು ತಟ್ಟಿ ಹೆಂಗೆ, ಎಷ್ಟಕ್ಕೆ ಮಾರ್ತೀರಾ?
150ರಿಂದ 200 ರೂಪಾಯಿವರೆಗೂ.
ಈ ಕಡ್ಡಿ, ಈಚಲ ಕಡ್ಡಿ ಎಲ್ಲ ಇಲ್ಲಿ ಸಿಗುತ್ತಾ ಧಾರಾಳವಾಗಿ?
ಎಲ್ಲ ಹೊಲ್ತಾವು ಇರುತ್ತವ.
ಹೊಲಗಳ ಹತ್ರ ಇರೋ ಹತ್ರಕ್ಕೆ ಹೋಗಿ ಹುಡುಕೊಂಡು ಬಂದು.
ಹುಡ್ಕೊಂಡು ಅವ್ರು ಕೇಳಿ.
ಹ್ಞೂ, ಅದು ದುಡ್ಡಿಗೆ ತಗೊಬರ್ತೀರಲ್ಲ, ರೈತರ ಹತ್ರ ಸುಮ್ಮನೆ ತರ್ತೀರಾ?
ರೈತರ ಹತ್ರ ಹೇಳಿ ತಗೋಬೇಕು.
ರೈತರ ಹತ್ರ ಸುಮ್ಮನೆ ತರ್ತೀರಾ?
ಬೇರೆ ಸುಮ್ಮನೆ.
ತರ್ತೀರಾ. ಕಡ್ಡಿ ತಂದು ಅದನ್ನು ಕಟ್ ಮಾಡಿ ಒಣಗಿಸಿ ಮತ್ತೆ ನೀರಲ್ಲಿ ಹಾಕಿ ಈ ಥರ ತಟ್ಟಿ ಎಣಿಬೇಕಾ? ಹ್ಞೂ, ಇದು ತಳ, ಈಗ ತಟ್ಟಿಗೆ ತಳನಾ ಇದು?
ತಳ.
ಹಾಂ ಹಾಂ.
ಆಗಿದ್ಮೇಲೆ ತಿರುಗಿ ರೆಡಿ.
ಮಂಕ್ರಿಗೆ ರೆಡಿ ಆಗುತ್ತೆ. ಹಾಂ, ದಿವಸಕ್ಕೆ ಒಂದು ಆರು ತಟ್ಟಿ ಎಣಿಬೋದಾ? ದೊಡ್ಡ ತಟ್ಟಿ ಆದರೆ?
ಇವು ದೊಡ್ಡವು, ದೊಡ್ಡವೇ.
ದೊಡ್ಡವೇನಾ ಇವು? ಹಾಂ, ಜಲ್ಲೆ ಅಂತಾರಲ್ಲ, ಅದನ್ನು ಎಣಿತೀರಾ?
ಅವು ಅವೆರಡು ಎಣಿಬೋದು.
ಅವು ಎರಡು ಎಣಿಬೋದಾ? ಹಾಂ, ನಮ್ಮ ಕಡೆ ಈ ಈಚಲ ಕಡ್ಡಿ ಸಿಗೋದಕ್ಕೆ ಅಪರೂಪ ಅಲ್ವಾ?
ಹ್ಞೂ, ಅಪರೂಪ.
ಆದರೂ ಹುಡುಕೊಂಡು ಬಂದು ನೀವು ಮಾಡ್ತೀರಾ?
ಎಲ್ಲಿ ಹೋಗಿ ನೋಡ್ಕೊಂಡು ಅವ್ರು ಇವ್ರು ಹೇಳ್ತಾರೆ, ಕುರಿಗೆ ಹೋಗೋರು, ದನ ಮೇಯ್ಸಕ್ಕೆ ಹೋಗೋರು ಇಂಥವು ಅಂತ ಹೇಳ್ತಾರೆ. ಆವಾಗ ಅವ್ರಿಗೆ ಅವ್ರು ಕರ್ಕೊಂಡು ಹೋಗಿ ತೋರಿಸ್ತಾರೆ.
ತೋರಿಸಿದ್ಮೇಲೆ ಅದನ್ನ ಕಟ್ ಮಾಡಿ
ಕೊಯ್ಕೊಂಡು ಬಂದ್ಮೇಲೆ ತಿರ್ಗಿ ಆಮೇಲೆ ಅವ್ರು ನೋಡಿದ್ರೆ ನಾವು ಹೋಗಿ ಕೊಯ್ಕೊಂಡು ಬರ್ಬೋದು.
ಕೊಯ್ಕೊ ಬಂದು.
ತೋರಿಸೋದು.
ಹ್ಞೂ ಹ್ಞೂ
ಕುರಿ ದನ ಮೇಯ್ಸೋರು ತೋರಿಸೋದು.
ಈ ತಟ್ಟಿ ಎಣಿದ್ರಿಂದ ನಿಮ್ಗೆ ಲಾಭ ಇದೆಯಾ?
ಏನು ಲಾಭ? ಮಾಡಿದ್ದಕ್ಕೂ ಉಣ್ಣೋಕೆ ಸಿಗುತ್ತೆ.
ಹಾಂ, ಕೂಲಿ ಪಟ್ಟು ಸಿಗುತ್ತೆ, ಏನು ಮೇಲೆ ಬೀಳೋದಿಲ್ಲ.
ಏನಿಲ್ಲ.
ಹಾಂ, ಆದರೂ ಹೇಳ್ಕೊಳ್ಳೋಷ್ಟು ಲಾಭ ಇಲ್ಲ ಆಗ. ಹಾಂ, ಈಗಿನ ಕಾಲದಲ್ಲಿ ಬರೀ ಪ್ಲಾಸ್ಟಿಕ್ ಟಬ್ಬುಗಳು ಅವು ಇವು ಬಂದಿರೋ ಕಾಲದಲ್ಲಿ ಹ್ಞೂ, ಈ ತಟ್ಟಿಗಳು ಎಣೆಯೋದು ಒಂಥರ ಅಪರೂಪದ ಒಂದು ಇದಲ್ವಾ?
ಅವಾಗ ಇಲ್ದಂಗೆ.
ಹಾಂ, okay, thank you, thank you. ಭಾರತದ ಇಂತಹ ಕಸುಬುಗಳನ್ನು, ಉಪಕಸುಬುಗಳನ್ನು ನಾವೆಲ್ಲರೂ ಸಹ ಪ್ರೋತ್ಸಾಹಿಸೋಣ. ಹಳ್ಳಿಯ ಈ ಮುಗ್ಧ ಜನತೆಗೆ ಉತ್ತಮವಾದ ಪ್ರೋತ್ಸಾಹ ಕೊಡುವುದರ ಮೂಲಕ ನಾವು ಇಂತಹ ಕಸುಬುಗಳನ್ನು ಇನ್ನಷ್ಟು ಸಮೃದ್ಧಿಗೊಳಿಸೋಣ.